ಡ್ರಾ ಸಂದರ್ಭ ಗ್ರಾಹಕರಿಗೆ ವಂಚನೆ ಮಾಡಿದಂತಹ ಆರೋಪದ ಹಿನ್ನೆಲೆಯಲ್ಲಿ ಡ್ರೀಮ್ ಡೀಲ್ ಗ್ರೂಪ್ ಸಂಸ್ಥೆಯಿಂದ ಇಬ್ಬರು ಸಿಬ್ಬಂದಿಗಳ ಮೇಲೆ ಕೇಸು ದಾಖಲಾಗಿದ್ದು ಸಂಸ್ಥೆಯಿಂದ ವಜಾಗೊಳಿಸಲಾಗಿದೆ. ಈ ಬಗ್ಗೆ ನಿನ್ನೆ ಜಪ್ಪಿನ ಮೊಗರುವಿನಲ್ಲಿರುವಂತಹ ಡ್ರೀಮ್ ಡೀಲ್ ಗ್ರೂಪ್ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ಎಂಡಿ ಮಹಮ್ಮದ್ ಸುಹೈಲ ಮಾತನಾಡಿ, ಸಂಸ್ಥೆಗೆ ರಾಜ್ಯಾದ್ಯಂತ ಹದಿನೈದಕ್ಕೂ ಅಧಿಕ ಕಚೇರಿಗಳಿವೆ. ದಾವಣಗೆರೆ ಶಾಖಾ ಕಚೇರಿ ಉದ್ಘಾಟನೆಗೆ ಹೋಗಿದ್ರಿಂದ ಮಂಗಳೂರಿನಲ್ಲಿ ಸಂಸ್ಥೆಯ ಇಬ್ಬರು ಸಿಬ್ಬಂದಿಗಳಾದ ಉಬೈದ್ ಮತ್ತು ಹರ್ಷಿತ್ ಡ್ರಾದ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ರು. ಈ ಸಂದರ್ಭ ಅವರು ಸಂಸ್ಥೆಯ ಗಮನಕ್ಕೆ ಬಾರದ ರೀತಿಯಲ್ಲಿ ಮೋಸವನ್ನ ಮಾಡಿದ್ದು ಅದರ ವಿಡಿಯೋ ವೈರಲ್ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಅವರ ಮೇಲೆ ಕಂಕನಾಡಿ ಠಾಣೆಗೆ ದೂರನ್ನ ಕೂಡ ನೀಡಲಾಗಿದ್ದು ಕೆಲಸದಿಂದ ತೆಗೆಯಲಾಗಿದೆ. ಎರಡನೇ ಬಾರಿ ಡ್ರಾ ಮಾಡಿ ಇಬ್ಬರಿಗೂ ಬಹುಮಾನವಾಗಿ ತಾರ್ ಜೀಪ್ ಅನ್ನ ನೀಡಲಾಗಿದೆ ಎಂದು ತಿಳಿಸಿದ್ರು. ನಮ್ಮದು ಹಣ ಪಡೆದು ಸ್ಕೀಮ್ ರೂಪದಲ್ಲಿ ಡ್ರಾ ಮಾಡುವ ಸಂಸ್ಥೆಯಲ್ಲ, ಕಾನೂನು ಪ್ರಕಾರ ಇರುವಂತಹ ಸಂಸ್ಥೆಯಾಗಿದ್ದು ಹತ್ತರಿಂದ ಹದಿನೈದು ಸಾವಿರ ವಸ್ತುಗಳಿದ್ದು ಇವುಗಳನ್ನ ಖರೀದಿಸುವ ಗ್ರಾಹಕರಿಗೆ ಕೂಪನ್ ನೀಡಿ ಡ್ರಾ ಮೂಲಕ ವ್ಯಾಪಾರದಿಂದ ಬಂದ ಲಾಭದ ಶೇಕಡ ಐದನ್ನ ಬಹುಮಾನದ ರೂಪದಲ್ಲಿ ನೀಡ್ತಿದ್ದೇವೆ. ರಾಜ್ಯಾದ್ಯಂತ ಹದಿನೈದು ಸಾವಿರದಷ್ಟು ಗ್ರಾಹಕರಿದ್ದಾರೆ. ಭಾರತದಾದ್ಯಂತ ವಿಸ್ತರಿಸುವಂತಹ ನಿಟ್ಟಿನಲ್ಲಿ ಪ್ರಯತ್ನಿಸಲಾಗಿದ್ದು ಬಳಿಕ ಅಮೆಜಾನ್ ನಂತಹ ಕಂಪನಿಯನ್ನಾಗಿಸುವ ಯೋಚನೆ ಕೂಡ ಇದೆ ಎಂದ್ರು. ಪ್ರತಿ ತಿಂಗಳು ಐದು ಗಂಟೆಗೆ ಡ್ರಾ ಆಗೋದ್ರಿಂದ ಕೆಲವೊಮ್ಮೆ ಗ್ರಾಹಕರು ಕಡಿಮೆ ಇರ್ತಾರೆ. ಈ ಹಿನ್ನೆಲೆಯಲ್ಲಿ ಯೂಟ್ಯೂಬ್ ಚಾನೆಲ್ ಮೂಲಕ ಡ್ರಾದ ನೇರ ಪ್ರಸಾರವನ್ನ ಮಾಡಲಾಗ್ತದೆ. ಮೊನ್ನೆಯೂ ನೇರ ಪ್ರಸಾರ ಆಗಿದ್ದು ಇಬ್ಬರು ಸಿಬ್ಬಂದಿ ಮೋಸ ಮಾಡಿರೋದು ಗಮನಕ್ಕೆ ಬಂದಿದೆ. ಅವರು ಬೇರೆ ಕಂಪನಿಯ ಆಮಿಷಕ್ಕೆ ಬಲಿಯಾಗಿರುವ ಶಂಕೆ ಇದೆ. ಈ ಬಗ್ಗೆ ಪೊಲೀಸರು ವಿಚಾರಣೆ ನಡೆಸಿದಾಗ ಮಾಡಿರುವ ತಪ್ಪನ್ನ ಒಪ್ಪಿಕೊಂಡಿದ್ದಾರೆ. ಇಲ್ಲಿ ಸಿಬ್ಬಂದಿ ಮೋಸ ಮಾಡಿದ್ದಾರೆಯೋ ಹೊರತು ಕಂಪನಿಯಿಂದ ಮೋಸ ಆಗಿಲ್ಲ. ಸಿಬ್ಬಂದಿ ಮಾಡಿದ ತಪ್ಪಿನಿಂದ ನಮಗೆ ಒಂದು ವಾಹನದ ಹಣ ನಷ್ಟವಾಗಿದೆ. ಮುಂದಕ್ಕೆ ಹೀಗಾಗದಂತೆ ನೋಡಿಕೊಳ್ಳಲಾಗುವುದು ಎಂದು ಸುಹೈಲ್ ಹೇಳಿದ್ರು. ಎರಡು ಸಾವಿರದ ಇಪ್ಪತ್ತೊಂದರಿಂದ ಕಂಪನಿ ನಡೆಸುತ್ತಿದ್ದು ಜನರ ಆಕರ್ಷಣೆಗಾಗಿ ಕಳೆದೊಂದು ವರ್ಷದಿಂದ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಮೂಲಕ ಕೂಪನ್ ವ್ಯವಹಾರ ಆರಂಭಿಸಲಾಗಿದ್ದು ಒಂದೂವರೆ ಸಾವಿರ ಜನರಿಗೆ ಉದ್ಯೋಗವನ್ನು ನೀಡಲಾಗಿದೆ. ಈ ವ್ಯಾಪಾರ ತಪ್ಪು ಎಂದು ಆರ್ಬಿಐ ಹೇಳಿಲ್ಲ. ಆದ್ರೆ ಕೆಲವು ಅವಿದ್ಯಾವಂತರು ಈ ಬಗ್ಗೆ ಮಾಹಿತಿ ಇಲ್ಲದೆ ವ್ಯವಹಾರ ಮಾಡ್ತಿದ್ದು ಈ ಬಗ್ಗೆ ತನಿಖೆ ಆಗ್ಬೇಕು. ಮುಂದೆ ನೂರು ಜನ ಇಲ್ಲದೆ ಡ್ರಾ ಮಾಡೋದಿಲ್ಲ. ಅಲ್ಲದೆ ಭಾರತದಾದ್ಯಂತ ವಿಸ್ತಾರ ಮಾಡ್ತಿದ್ದು ಯೋಜನೆಯಂತೆ ನಡೆದ್ರೆ ಸಾವಿರದ ಎಂಬತ್ತು ಕೋಟಿ ಜಿಎಸ್ಟಿ ಸರ್ಕಾರಕ್ಕೆ ಹೋಗ್ತದೆ ಎಂದು ಸುಹೈಲ್ ತಿಳಿಸಿದ್ರು. ಇನ್ನು ಕಂಪನಿಯ ನಿರ್ದೇಶಕರಾದ ಕಿಶನ್ ಭಟ್ ಮತ್ತು ಸಾಜಿದ್ ಸುದ್ದಿಗೋಷ್ಠಿಯಲ್ಲಿದ್ದರು.
ಮಾಡಿದೆ. ಯಾಕಂತ ಹೇಳಿದ್ರೆ ಅವರು ಅನ್ಎಥಿಕಲ್ ಆಕ್ಟಿವಿಟಿ ಮಾಡಿದ್ದಾರೆ, ಕಂಪನಿಯ ಕಂಪನಿಗೆ ಮೋಸವನ್ನು ಎಸಗಿದ್ದಾರೆ, ಕಂಪನಿಯ ಗಮನಕ್ಕೆ ಬರದೆ ಗ್ರಾಹಕರಿಗೆ ಮೋಸ ಮಾಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಅವರ ಟರ್ಮಿನೇಷನ್ ಕೂಡ ನಾವು ಲೆಟರ್ನು ಕೂಡ ರೆಡಿ ಮಾಡಿದ್ದೇವೆ. ಸೊ ಇದನ್ನು ಕೂಡ ನಾವು ನಿಮ್ಮ ಮುಂದೆ ತೋರಿಸ್ಲಿಕ್ಕೆ ಇಷ್ಟಪಡ್ತೇವೆ. ಸೊ ಇದಿಷ್ಟು ನಮ್ಮ ಏನು ಹೇಳ್ತೀವಿ ನಿನ್ನೆ ನಡೆದಂಥ ಘಟನೆ. ಇದರಲ್ಲಿ ಕಂಪನಿಗೆ ಯಾವುದೇ ರೀತಿಯ ಏನು ಹೇಳ್ತೀವಿ ಕೈವಾಡ ಇಲ್ಲ. ಕಂಪನಿಯ ಸೆಪರೇಟ್ ಸೆಪರೇಟ್ ವಿಂಗ್ ಆಗಿರುತ್ತೆ. ಈಗ.